ಯಾವ ಹಸಿನೋ ನನಗ್ ಗೊತ್ತಿಲ್ಲಪ್ಪ, ನೀನ್ ಸುಮ್ನೆ ಫೋನ್ ಇಟ್ಬಿಡಪ್ಪ.
ಗಲಾಟೆ ಮಾಡ್ಕೊ ಫೋನ್ ಇಟ್ಬಿಡೋದಲ್ಲ ಮೇಡಮ್, ನೀವು ಚಂದ್ರಕಲಾ ಅವರು ಅಂದಿದ್ದಕ್ಕೆ ಹ್ಞೂ ಅಂತಂದ್ರೆ ತಾನೆ.
ಹೌದು ಚಂದ್ರಕಲಾನೇ, ಅದಕ್ಕೆ ಏನು ಇವಾಗ ಹಂಗಾರೆ ಎಷ್ಟೋ ಚಂದ್ರಕಲಾ ಇರ್ತಾರೆ, ನೀವೇನ್ ಮಾತಾಡೋದು?
ಏನು ಮಾತಾಡೋದಂದ್ರೆ ಕನ್ನಡ ಮೇಡಮ್, ಇದೇ ನೀವು ಸರಿಯಾಗಿ ಮಾತಾಡಿ. ಇಪ್ಪತ್ನಾಲ್ಕರಲ್ಲಿ ಯಾಕೆ ಹೆಂಗೆಂಗೋ ಆಡ್ತಾ ಇದ್ರಲ್ಲ ನೀವು. ನಮಸ್ಕಾರಗಳು, ಗುಡ್ ಗುಡ್ ಮಾರ್ನಿಂಗ್ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ rj sunil ಕಡೆಯಿಂದ ಮತ್ತೊಮ್ಮೆ ಮಗದೊಮ್ಮೆ ಟ್ವೆಂಟಿ ಟ್ವೆಂಟಿ ಫೋರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ಇದೇ ಒಂದು ಸುಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತು, ನನ್ನ ಯೂಟ್ಯೂಬ್ ಚಾನಲ್, ನಿಮ್ಮ ಪ್ರೀತಿಯ ಚಾನಲ್ ಒಂದು ಮಿಲಿಯನ್ ಆಗಿರ್ತಕ್ಕಂಥದ್ದು. ಇದೇ ಒಂದು ಸಂದರ್ಭದಲ್ಲಿ ಯೂಟ್ಯೂಬಿಂದ ಇದೆ ಗೋಲ್ಡ್ ಬಟನ್ ಕೊಡ್ತಾರೆ, ಗೋಲ್ಡ್ ಪ್ಲೇ ಬಟನ್ ಅಂತ ಹೇಳ್ತಾರೆ. ಸೊ ಇದನ್ನು ನೀವು ರಿವೀಲ್ ಮಾಡಬೇಕು ಅಂತ ನನಗಾಸೆ. ಸೊ ಯಾರು ಬೇಕಾದರೂ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ ಇದನ್ನು ರಿವೀಲ್ ಮಾಡ್ಬೋದು, ಇದನ್ನು ಓಪನ್ ಮಾಡ್ಬೋದು. ಆ ಒಂದು ಅವಕಾಶನ ನಾನು ಕೊಡ್ತಾ ಇದ್ದೀನಿ ಜನವರಿ ಏಳನೇ ತಾರೀಕು ಒಳಗೆ. ಸೊ ನೀವು ಕರ್ನಾಟಕದ ಅಥವಾ ಭಾರತದ ಯಾವುದೇ ಮೂಲೆಯಲ್ಲಿದ್ದರೂ ಪರವಾಗಿಲ್ಲ, ನೀವು happy million R J Sunil ಅಂತ ನನ್ನ ಈ ಒಂದು whatsapp ನಂಬರ್ಗೆ ಮೆಸೇಜನ್ನು ಕಳಿಸ್ಬೇಕು ನಿಮ್ಮ ಊರಿನ ಸಮೇತ. ಸೊ ಲಕ್ಕಿ ಡಿಪ್ ಮೂಲಕ ಒಬ್ಬ ಲಕ್ಕಿ ವಿನ್ನರ್ನ ನಾನು ಎತ್ತೀನಿ, ಅವರ ಊರಿಗೆ ಅವ್ರ ಮನೆಗೆ ಬಂದು ಈ ಒಂದು ಗೋಲ್ಡನ್ ಪ್ಲೇ ಬಟನನ್ನು ನಾನು ರಿವೀಲ್ ಮಾಡಿಸ್ತೀನಿ, ಓಪನ್ ಮಾಡಿಸ್ತೀನಿ ಅಂತ ಹೇಳ್ತಾ, ಸದ್ಯಕ್ಕೆ ಸೂಪರ್ ಆಗಿರೋ ಮಾರ್ನಿಂಗಲ್ಲಿ ಇವತ್ತಿನ ಸುನಿ ಟ್ರ್ಯಾಪ್ ಕಾರ್ಯಕ್ರಮದಲ್ಲಿ ಅಳಿಯಾನೇ ಅತ್ತೆಗೆ ಡೀಲ್ ಕೊಟ್ಟಿದ್ದಾರೆ. ಸೊ ಇವ್ರ ಹೆಸರು ಬಂದು ಪುನೀತ್ ಅಂತ ಹೇಳಿ. ಸೊ ಹೆಂಗಾರು ಮಾಡಿ ನಮ್ಮ ಅತ್ತೆ ಚಂದ್ರಕಲಾ ಅಂತ, ಇವರು ಟೈಲರಿಂಗ್ ಮಾಡ್ತಾರೆ ಸುನಿಲ್, ಇವರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಮೆಸೇಜ್ ಮಾಡ್ಯಾರೆ. ಬನ್ನಿ ಕಾಲ್ ಮಾಡ್ತಾ ಇದ್ದೀಗ ಚಂದ್ರಕಲಾ ಅವ್ರಿಗೆ.
ಹಲೋ, ಯಾರು?
ಹಲೋ ಮೇಡಮ್, ನಮಸ್ತೆ. ಚಂದ್ರಕಲಾ ಮೇಡಮ್ ಅವರಾ?
ಹೌದು.
ಮೇಡಮ್ ನಮಸ್ತೆ, ನಾನು ವಾಸು ಅಂತ ಅಂದ್ಬಿಟ್ಟು.
ಹಾ ಹೇಳಿ.
ಹ್ಯಾಪಿ ನ್ಯೂ ಇಯರ್ ಮೇಡಮ್, ಹೊಸ ವರ್ಷ ಶುಭಾಶಯಗಳು.
Thanks.
ಎಲ್ಲಿದ್ದೀರಾ ಮೇಡಮ್ ಇವಾಗ ನೀವು?
ನೀವ್ ಯಾರು ಅಂತಾನೆ ನಂಗೆ ಅರ್ಥ ಆಗ್ತಿಲ್ಲ.
ಮೇಡಮ್ ವಾಸು ಅಂತ ಅಂದ್ಬಿಟ್ಟು,
ಹ್ಮ್
ನೀವು ಇದು ಇವ್ರು ತಾನೇ ಸ್ಟಿಚ್ ಹಾಕ್ತಾರಲ್ಲ ಅವ್ರು ತಾನೇ?
ಹೌದು,
ಹಾಂ, ಎಲ್ಲಿದ್ದೀರಾ ಮೇಡಮ್ ಈಗ ನೀವು?
ಇವಾಗ ಮನೇಲಿ ಇದ್ದೀನಿ.
ನೀವು ಫ್ರೀ ಆಗೋದು ಎಷ್ಟೊತ್ತಿಗೆ?
ಹೇಳಿ, ಇವಾಗೇನೆ ಹೇಳಿ ಏನಂತ.
ಸರಿ, ಹಂಗಾರೆ ಕರ್ಕೊಬಂದ್ಬಿಡೋದ ಮೇಡಮ್ ಇಲ್ಲಿ ನಮ್ಮ ಇವನ್ನ ಹುಡುಗನ?
ಏನಕ್ಕೆ ಹೇಳಿ?
ಏನಕ್ಕೆ ನೀವು ಇವರು ಚಂದ್ರಕಲಾ ಮೇಡಮ್ ಅವ್ರು ತಾನೇ ನೀವು?
ಹೌದು.
ಹಾಂ ಮೇಡಮ್, ಏನು ಅಂತಂದರೆ ನೀವು ಯಾರ ಹತ್ರನೂ ಇದು ವಿಚಾರ ಹೇಳಲ್ಲ ಅಂದರೆ ನಾನು ನಿಮ್ಮ ಹತ್ರ ಸ್ವಲ್ಪ ಓಪನಾಗಿ ಹೇಳ್ತೀನಿ, ಏನು ಅನ್ಕೋಬಾರ್ದು.
ಹಾ ಏನ್ ಹೇಳಿ?
ಏನು ಅಂದರೆ ಮೇಡಮ್, ಅದೇ ಮೊನ್ನೆ ನ್ಯೂ ಇಯರ್ದು ಪಾರ್ಟಿ ಇತ್ತಲ್ಲ ಮೇಡಮ್, ಹೊಸ ವರ್ಷದ್ದು,
ಹಾ
ಇಲ್ಲಿ ನಮ್ಮ ಬ್ರದರು ಹೋಗ್ಬಿಟ್ಟು ಚೆನ್ನಾಗಿ ಎಣ್ಣೆ ಹಾಕೊಂಬಿಟ್ಟು ಪಾರ್ಟೀಲಿ ಏನೋ ಸ್ವಲ್ಪ ಗಲಾಟೆ ಮಾಡ್ಕೊಂಬಿಟ್ಟವನೆ.
ಯಾರ್ ನಿಮ್ ಬ್ರದರ್ ಯಾರು ಅಂತಾನೆ ನಂಗೆ ಅರ್ಥ ಆಗ್ತಿಲ್ಲ.
ಅವನ ಹೆಸರು ವೆಂಕಟೇಶ ಅಂದ್ಬಿಟ್ಟು, ಏನೋ ಫ್ರೆಂಡ್ಸ್ಗಳ ಜೊತೆ ಹೋಗ್ಬಿಟ್ಟು ಜಾಸ್ತಿ ಆಗ್ಬಿಟ್ಟು ಇದಾಗ್ಬಿಟ್ಟೈತೆ. ಅದಕ್ಕೇ ಮೇಡಮ್ ಈಗ ಸುಮ್ಮನೆ ನಾವು ಹೊರಗಡೆ ಪೊಲೀಸು ಅದು ಇದು ಅಂತ ಇದು ಹೋದರೆ ಪ್ರಾಬ್ಲಮ್ ಆಯ್ತಿದೆ. ಈಗ ಅವನಿಗೆ ಎಲ್ಲೇ ಕರ್ಕೊಂಡು ಹೋದ್ರು ಫಸ್ಟು ಪೊಲೀಸ್ದು ಅದು ತಗೊಬನ್ನಿ ಇದು ತಗೊಬನ್ನಿ ಹಂಗೆ ಹಿಂಗೆ ಎಲ್ಲಾಗಿದೇನು ಅಂತ ಸುಮ್ಮನೆ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾವ್ರೆ. ಅದಕ್ಕೆ ನಿಮ್ಮ ಹತ್ರ ಕರ್ಕೊಂಬರೋಣ ಅಂತ.
ಅಲ್ಲಪ್ಪ, ನೀವು ಯಾರು, ಏನಕ್ಕೆ ಎತ್ತ? ನನ್ಗೆ ವಾಸು ಅಂದ್ರು ಯಾರು ಅಂತ ಗೊತ್ತಿಲ್ಲ, ಏನೇ ಇಲ್ಲ, ನೀವು ಹಿಂಗ್ ಮಾತಾಡ್ತೀರಲ್ಲ.
ನಾನೇ ಮೇಡಮ್ ವಾಸು ಅಂದರೆ ನಾನೇನೆ. ಇದು ನೀವು ಚಂದ್ರಕಲಾ ಅವರು ಸ್ಟಿಚ್ ಹಾಕ್ತಾರಲ್ಲ ಅವ್ರ ತಾನೇ ನೀವು?
ಎಲ್ಲಿರೋದು ನೀವು?
ಗೊರಗುಂಟೆ ಪಾಳ್ಯದ ಹತ್ರ ನಾವಿರೋದು.
ಹ್ಮ್.
ಇವನಿಗೆ ಏನಂದರೆ ಮೇಡಮ್, ಇಲ್ಲಿ ಮುಖ ಮೂತಿ ಎಲ್ಲ ಬ್ಲಾಸ್ಟ್ ಮಾಡಿಬಿಟ್ಟವ್ರೆ, ಮತ್ತು ಇಲ್ಲಿ ತುಟಿ ಎಲ್ಲ ಹರಿದು ಊರು ಬಾಗ್ಲಾಗ್ಬಿಟ್ಟೈತೆ.
ಅಲ್ಲಿ ಯಾರು ಅಂತಾನೆ ಗೊತ್ತಿಲ್ಲ, ನೀವೇನೋ ಹಂಗ್ ಹೇಳ್ತೀರಲ್ಲಪ್ಪ.
ಆಯಿತು ಮೇಡಮ್, ನಾನು ಪರಿಚಯ ಮಾಡ್ಕೊತೀನಿ. ಫೋಟೋ ನಾನು ನೋಡಿದ್ರೆ ಗೊತ್ತಾಯ್ತದೆ ನಿಮಗೆ, ಬಿ ಬಿ ಎಂ ಪಿ ಇದರಲ್ಲೆಲ್ಲ ನೋಡಿರ್ತೀರ.
ಹ್ಮ್.
ಈಗ ನಾವೇ ಮನೆ ಹತ್ರ ಕರ್ಕೊಬರೋದು ಅಥವಾ ನೀವು ಇಲ್ಲೆಲ್ಲರೂ ಬಂದು ಸ್ವಲ್ಪ ಇದು ಮಾಡಿಕೊಡ್ತೀರಾ ಅವನಿಗೆ?
ಇಲ್ಲಪ್ಪ, ನಾವು ಹೊರಗಡೆ ಅಂದ್ರೆ ಇರೋದು, ಇಲ್ಲಿಲ್ಲ, ಮೈಸೂರ್ಗ್ ಹೋಗಿದ್ದೀನಿ
ಯಾವಾಗ ಹೋಗಿದ್ದು?
ಸಾಯಂಕಾಲ.
ಸರಿ, ನಾವು ಕಾರ್ ಮಾಡ್ಕೊಂಡು ಅವನು ಹಾಕೊಂಡು ಬಂದ್ಬಿಡೋದ ಮೈಸೂರಿಗೆ?
ಯಾರೋ ನಮ್ಗೆ ಗೊತ್ತಿಲ್ಲ, ನೀ ಸುಮ್ನೆ ಫೋನ್ ಇಟ್ಬಿಡಪ್ಪ, ಹಂಗೆ ಅರ್ಥ ಆಗ್ತಿಲ್ಲ.
ಬಿಟ್ಬಿಡ್ತೀವಾ? ಮತ್ತೆ ಮಾಡೋಣ.
ಹಲೋ, ಹೇಳಿ.
ಹಲೋ, ಇದೇನು ಮೇಡಮ್ ಸ್ಟಾರ್ಟಿಂಗ್ ಒಳ್ಳೆ ಮೆತ್ತಗೆ ಮಾತಾಡ್ಬಿಟ್ಟು ಆಮೇಲೆ ಒಳ್ಳೆ ಮಕ್ಕು ಕೊಡ್ದಂಗೆ ಫೋನ್ ಕಟ್ ಮಾಡ್ತೀರಾ, ಒಳ್ಳೆ ಮಳ್ಳಿ ಮಾತಾಡ್ದಂಗೆ ಮಾತಾಡ್ಬಿಟ್ಟು ನೀವು.
ಅಲ್ಲಪ್ಪ, ನೀ ಯಾರು ಅಂತಾನೆ ಗೊತ್ತಿಲ್ಲ, ನೀವು ಹಂಗ್ ಮಾತಾಡ್ತೀರಲ್ಲ, ನೀವು ಏನೇನೋ ಮಾತಾಡಿದ್ರೆ ಯಾರಿಗಪ್ಪ ಗೊತ್ತಾಗುತ್ತೆ?
ಏನು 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 ಮಾತಾಡಿದೆ ನಾನು? ಪರಿಚಯ ಮಾಡ್ಕೊಂಡು ನಿಮಗೆ ವಿಶ್ ಮಾಡ್ಬಿಟ್ಟು ಮಾತಾಡಿದ್ದೀನಿ ತಾನೇ ಸಮಾಧಾನವಾಗಿ. ಏನು ಮಾತಾಡಿದೆ ಒಂಚೂರು ಕಷ್ಟ
ಅಲ್ಲ, ನೀವು ಯಾರು ಅಂತಾನೆ ಗೊತ್ತಿಲ್ಲ, ಪರಿಚಯ ಮಾಡ್ಕೊಂಡ್ ಮಾಡಿದ್ದೀನಿ ಅಂತಂದ್ರೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಹೆಂಗೆ ಗೊತ್ತಾಗತ್ತೆ ಅಂದರೆ ಏನು ತಲೆಯಲ್ಲಿ ಬುದ್ಧಿ ಇಲ್ವಾ ನಿಮಗೆ? ಹೆಂಗೆ ಗೊತ್ತಾಗುತ್ತೆ ಫೋನಲ್ಲಿ ನಿಮಗೆ? ಹೇಳ್ತಾ ಇಲ್ವಾ ವಾಸು ವಾಸು ಅಂತ ಅಂದ್ಬಿಟ್ಟು ಇಲ್ಲಿ ಗಲಾಟೆ ಮಾಡ್ಕೊ
ಯಾವ ವಾಸಿನೋ ನನಗ್ ಗೊತ್ತಿಲ್ಲಪ್ಪ, ನೀ ಸುಮ್ನೆ ಫೋನ್ ಇಟ್ಬಿಡಪ್ಪ.
ಫೋನ್ ಇಟ್ಬಿಡೋದಲ್ಲ ಮೇಡಮ್, ನೀವು ಚಂದ್ರಕಲಾ ಅವರು ಅಂದಿದ್ದಕ್ಕೆ ಹ್ಞೂ ಅಂತಂದ್ರೆ ತಾನೇ.
ಹೌದು, ಚಂದ್ರಕಲಾನೇ. ಅದಕ್ಕೆ ಏನು ಇವಾಗ ಹಂಗಾರೆ ಎಷ್ಟೋ ಚಂದ್ರಕಲಾ ಇರ್ತಾರೆ, ನೀವೇನ್ ಮಾತಾಡೋದು?
ಏನು ಮಾತಾಡೋದಂದ್ರೆ ಕನ್ನಡ ಮೇಡಮ್, ಇದೇನು ನೀವು ಸರಿಯಾಗಿ ಮಾತಾಡಿ. ಇಪ್ಪತ್ನಾಲ್ಕರಲ್ಲಿ ಯಾಕೆ ಹೆಂಗೆ ಹೆಂಗೋ ಆಡ್ತಾ ಇದ್ರಲ್ಲ ನೀವು?
ನೀವ್ ಫಸ್ಟ್ ಯಾರು ಅಂತ ಸರಿಗ್ ಹೇಳ್ಬೇಕು, ಇಲ್ಲ ಅಂದ್ರೆ ನಾನ್ ಕಂಪ್ಲೇಂಟ್ ಮಾಡ್ತೀನಿ ಅಷ್ಟೇ.
ಏನನ್ಬಿಟ್ಟು?
ಈ ನಂಬರ್ ಇಂದ ಮಾತಾಡೋದು ನೋಡಿ, ಈ ತರ ಎಲ್ಲ ಮಾತಾಡ್ತಾರೆ ಅಂತ ಇಲ್ಲ ಎಲ್ಲ ಫೋನ್ ಇದ್ ರೆಕಾರ್ಡ್ ಮಾಡಿದ್ರಿ, ಹಂಗೆ ಹೇಳ್ತೀನಿ.
ಅಯ್ಯೋ ಶಿವನೇ, ಇವಾಗಲೇ ಒಂದು ಕತೆ ಕೂತಿದ್ದೀವಿ. ಏನು ಮೇಡಮ್ ನೀವು ಗಾಯದ ಮೇಲೆ ಬರೆ ಹೇಳ್ದಂಗೆ ಇಲ್ಲಿ ಇವನಿಗೆ ನಮ್ಮ ವೆಂಕಟೇಶಂಗೆ ಇಲ್ಲ ಮೊನ್ನೆ ನ್ಯೂ ಇಯರ್ ಗಲಾಟಿನಲ್ಲಿ ಇಲ್ಲಿ ತುಟಿ ಎಲ್ಲ ಹರಿದು ಊರು ಬಾಗ್ಲಾಗ್ಬಿಟ್ಟು ಫುಲ್ ಇದಾಗ್ಬಿಟ್ಟಿದೆ. ಅದಕ್ಕೆ ಕರ್ಕೊಬತ್ತೀವಿ, ಸ್ವಲ್ಪ ಎಲ್ಲೋ ಹೊರಗಡೆ ಹೋಗಕ್ಕಾಯ್ತಲ್ಲ ಅವನಿಗೆ, ತುಟಿಗೆ ಒಂಚೂರು ಸ್ಟಿಚ್ ಹಾಕಿ ಕೊಟ್ಬಿಡಿ.
ನಾವು ಡಾಕ್ಟರ್ ಅಲ್ಲ ಅಪ್ಪ, ಇಡು.
ಡಾಕ್ಟ್ರ್ ಮತ್ತೆ ಅವಾಗಲೇ ಸ್ಟಿಚ್ ಹಾಕವ್ರ ಅಂದಿದ್ದಕ್ಕೆ ಹ್ಞೂ ಅಂದ್ರಲ್ಲ, ಇದೇನು ಒಳ್ಳೆ ಹಿಂಗೆ ಉಸಿರುಳ್ಳಿ ಥರ ಆಡ್ತಿರಲ್ಲ ನೀವು?
ಡಾಕ್ಟರ್ ಅಲ್ಲ.
ನಮಗೆ ಚೆನ್ನಾಗಿ ಗೊತ್ತು ಇವರು ಟೈಲರ್ ಅಂದ್ಬಿಟ್ಟು, ಬಟ್ ಆ ಸ್ಟಿಚ್ಗೆ ನೀವು ಈ ಸ್ಟಿಚ್ ಹೇಳ್ತಿದ್ದೀವಿ ಅಷ್ಟೇ ನಾವೇ. ಮತ್ತೆ ಕಾಲ್ ಬೇಡ, ಬನ್ನಿ.
ಹಲೋ
ಹಲೋ ಮೇಡಮ್, ಇದೇನು ಮೇಡಮ್ ಯಾವಾಗ ತಾನೇ ನೀವು ಸ್ಟಿಚ್ ಮಾಡೋರು ಅಂದಿದ್ದಕ್ಕೆ ಹ್ಞೂ ಅಂತ ಅಂದ್ಬಿಟ್ಟು ಇವಾಗ ನೋಡಿದ್ರೆ ಡಾಕ್ಟ್ರೆಲ್ಲ ಅಂತಿರಲ್ಲ.
ಅಲ್ಲಪ್ಪ,
ನೋಡಿ, ದುಡ್ಡು ಬೇಕು ಅಂದು ನಿಮ್ಮ ಮಕ್ಕದ ಮೇಲೆ ಎಸಿತೀನಿ, ಬಂದ್ಬಿಟ್ಟು ಸ್ವಲ್ಪ ಇವ್ನಿಗೆ ಸ್ಟಿಚ್ ಹಾಕೊಡಿ ಈ ಥರ ಎಲ್ಲ.
ನಾವು ಸ್ಟಿಚ್ ಅಂದ್ರೆ ನಾವು ಬಟ್ಟೆ ಸ್ಟಿಚ್ ಮಾಡೋರು, ನೀವು ನಾವು ಸ್ಟಿಚಿಂಗ್ ಹಾಕೋರಲ್ಲ, ಡಾಕ್ಟರ್ ಅಲ್ಲಪ್ಪ.
ಮತ್ತೆ ಅವಾಗ ಯಾಕೆ ಸ್ಟಿಚ್ ಹಾಕೋರು ಅಂದಿದ್ದಕ್ಕೆ ಹ್ಞೂ ಅಂತಂದ್ರಿ? ಅಲ್ಲಿ ನಿಮ್ಮ ಬಾಯಿ ಸೇದಾಗಲ್ವಾ?
ನೀ ಕೇಳಿದ್ ನೀ ನೀ ಕೇಳಿದ್ ಫಸ್ಟ್ ಹಂಗೆ ಅಂದಿದ್ದು.
ನೆಟ್ಟಿಗೆ ಮಾತಾಡಿ.
ಇಡು, ನಾವ್ ಅಳಿಯ ಮಾತಾಡ್ತಾರೆ, ಮಾತಾಡ್ಸ್ಕೊಳ್ಳಿ.
ಏನಂದೆ ನಾನು? ಅವರು ಹಾಕ್ತಾರಾ?
ನೋಡಪ್ಪ,
ನೋಡಪ್ಪ, ನಾನೆಲ್ಲಿದ್ದೀನಿ ನೋಡಕ್ಕೆ ಅವ್ರಿಗೆ. ಹಲೋ,
ಎಲ್ಲಿಂದ ಮಾತಾಡ್ತಿರೋದು?
ನಾನು ಮನೆ ಒಳಗಿಂದಾನೇ ಮಾತಾಡ್ತಿರೋದು, ಹೇಳಿ.
ಏ ಫೋನ್ ತುಂಬಾ ಇದಲ್ಲ ಅಪ್ಪ.
ಸರ್, ಯಾಕೆ ಸರ್ ನೀವು ಪದೇ ಪದೇ ಫೋನ್ ಮಾಡ್ತಾ ಇದ್ದೀರಾ?
ನೀವು ಫಸ್ಟು ಒಂಥರ ಇರೋದು ಕಲ್ತ್ಕೊಳ್ಳಿ. ನೀವು ಬಣ್ಣ ತಿರುಗಿಸೋ ಊಸುರುವಳ್ಳಿ ಥರ ಆಡಬೇಡಿ. ಒಂದೊಂದು ಟೈಮ್ ಒಂದೊಂದು ಥರ. ಸ್ಟಾರ್ಟಿಂಗ್ ನಾನು ಮರ್ಯಾದೆನು ಕೇಳಿದ್ನೋ ಇಲ್ವೋ, ಸ್ಟಿಚ್ ಹಾಕೋರೋ ಸ್ಟಿಚ್ ಹಾಕೋರೋ ಅಂತ ಮೂರು ಮೂರು ಸಲ ಕೇಳಿದ್ದೀನಿ. ಹ್ಞೂ ಅಂತ ಅಂದ್ಬಿಟ್ಟು ಇವಾಗ ನಾಟಕ ಮಾಡ್ತೀರಾ ನೀವು?
ಏನು ಹೆಂಗಾಡ್ತಾರೆ ಇವ್ರು? ಅವರು ಸ್ಟಿಚ್ ಹಾಕೋರೆ, ಆದ್ರೆ ನೀವು ಕೇಳಿಲ್ಲ ಬಟ್ಟೆ ಸ್ಟಿಚ್ ಹಾಕೋರ ಇದು ಡಾಕ್ಟರ್ ಅಂತ ಅನ್ಬಿಟ್ಟು. ಇವ್ರಿಗೆ ಯಾರಿಗೋ.
ಬನ್ನಿ ಹೇಳ್ಬಿಡೋಣ ಈಗ.
ಹಲೋ
ಹಲೋ ಹಲೋ, ಇದ್ಯಾಕೆ ಮೇಡಮ್ ಒಳ್ಳೆ ಚಂದ್ರಕಲಾ ಅಂತ ಹೆಸರಿಟ್ಕೊಂಡು ಒಳ್ಳೆ ಚಂದ್ರಮುಖಿ ಥರ ಆಡ್ತಾ ಇದ್ದೀರಲ್ಲ ನೀವು?
ನೋಡಪ್ಪ, ಜಾಸ್ತಿ ಮಾತಾಡ್ಬೇಡಪ್ಪ ನನ್ಗೆ ಸುಮ್ನೆ.
ಏನು ಜಾಸ್ತಿ ಮಾತು ಅಲ್ಲ, ನೀವೇ ಫಸ್ಟು ಸ್ಟಿಚ್ ಹಾಕೋರೋ ಅಂದಿದ್ದಕ್ಕೆ.
ಅಲ್ಲ, ಫಸ್ಟ್ ಹೌದು, ಸ್ಟಿಚ್ ಅಂದ್ರೆ ಬಟ್ಟೆ ಸ್ಟಿಚ್ ಮಾಡೋರು ನಾವು, ಅದಕ್ಕೆ ಹೇಳಿದ್ದು ಸ್ಟಿಚ್ ಹಾಕ್ತಿವಿ ಅಂತ. ನೀವೇನು ಅವಾಗ ಹಂಗಂದ್ರ ನಾವ್ ಹೇಳೋದು ಇವಾಗ ನೀವ್ ಯಾರು ಏನಂದ್ರು ಅದಕ್ಕೆ ಡಾಕ್ಟರ್ ಹತ್ರ ಹೋಗಿ, ಇಲ್ಲ ಅಂದ್ರೆ ನೀವು ಚಂದ್ರಾ ಲೇಔಟ್ ಪೊಲೀಸ್ ಸ್ಟೇಷನ್ ಹತ್ರ ಬಾರಪ್ಪ ಹೇಳ್ತೀನಿ.
ಈಗ ತಾನೇ ಮೈಸೂರಲ್ಲಿ ಇದ್ದೀನಿ ಅಂದರೆ ಅಯ್ಯೋ ನಿಮ್ಮ ಬಾಯಿಗಿಟ್ಟಾಕ ಗಂಟೆಗೊಂದು ಗಳಿಗೆಗೊಂದು ಮಾತಾಡ್ತಿರಲ್ಲ ನೀವು.
ಹ್ಮ್, ಸ್ವಲ್ಪ ಕೆಲ್ಸ ಇದೆ, ಅದಕ್ಕೆ ಹೋಗಿರೋದು, ಬರ್ತಾ ಇದ್ರಿ. ಮತ್ತೆ ಇವಾಗ ನಿನ್ಗೆ ಯಾಕೆ ಮೈಸೂರೆಲ್ಲಾರು ಇರ್ತೀನಿ, ಎಲ್ಲಾರು ಇರ್ತೀನಿ, ನಿಂಗೆ ಏನ್ ಬೇಕಾಗಿತ್ತು ಹೇಳು.
ನಂಗೇನು ಬೇಡ ಚಂದ್ರಕಲಾ ಅವರೇ, ನೀವೇ ಬೇಕಾಗಿದ್ದಿದ್ದು. ಆ್ಯಕ್ಚುಲಿ ನಿಮ್ಮ ಅಳಿಯ ಇದ್ದಾರಲ್ಲ ಪುನೀತ್, ನಿಮ್ಮ ನಂಬರ್ ಕಳಿಸಿದ್ರು.
ಹಾ
ಇದು rj sunil ಅಂತ ಮಾತಾಡೋದು ನಿಮಗೆ ಬಕ್ರ ಮಾಡೋದಕ್ಕೆ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಹಾ
ನಿಮ್ಮ ಅಳಿಯನೇ ನಿಮ್ಮ ನಂಬರ್ ಕಳಿಸಿದ್ರು ನಿಮಗೆ ಬಕ್ರ ಮಾಡಿ ಅಂತ, ಅದಕ್ಕೋಸ್ಕರ ನಾವು ಕಾಲ್ ಮಾಡಿದ್ದಷ್ಟೇ ಯೂಟ್ಯೂಬ್ನಲ್ಲಿ.
ಹ್ಮ್ ಸಾರಿ, ಬೈಕೊಂಡಿರ್ಬೇಡಿ. ಹ್ಮ್
ಓಕೆ ಅಮ್ಮ, thank you thank you so much.
Hmm.
Well, ಬೊಮ್ಮಟಾಗಿರೋ ಮಾರ್ನಿಂಗಲ್ಲಿ ಏನೋ ಈ ಒಂದು ಟ್ರ್ಯಾಪ್ನ ನಾನು ಇಲ್ಲಿ ಮುಗಿಸ್ತಾ ಮುಂದಿನ ಸಖತ್ತಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ಳೋದು. ಅಲ್ಲಿವರೆಗೂ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಗ್ನಗ್ತಾ ಹ್ಯಾಪಿ ಇಂದ್ರಿ. ಹಾಗೆಯೇ ನೀವೇನಾದ್ರು ಡೀಲ್ ಕಳಿಸ್ಬೇಕು ಅಂದರೆ ಈ ನನ್ನ whatsapp ನಂಬರ್ಗೆ ಅವ್ರ ಹೆಸರು, ಅವ್ರ ಮೊಬೈಲ್ ನಂಬರ್ನ ಟೈಪ್ ಮಾಡಿ ನೀವು ನನಗೆ whatsapp message ಕಳಿಸಿದ್ರೆ ನಾನು ಅವ್ರಿಗೆ ಖಂಡಿತವಾಗ್ಲೂ ಟ್ರ್ಯಾಪ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಇಲ್ಲಿ ಮುಗಿಸ್ತಾ ಇದ್ದೀನಿ. Love you all, take care ಮಾಡಿ, ಬಾಯ್, ಜೈ ಹಿಂದ್.
R J Sunil prank calls.